ಇನ್ನು ಮುಂದೆ ವಾಟ್ಸಪ್, ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಹೀಗೆ ಸೋಷಿಯಲ್ ಮೀಡಿಯಾಗಳು, ಸಾಮಾಜಿಕ ಜಾಲತಾಣಗಳು ಬ್ಯಾನ್. ಹೌದು ಸ್ನೇಹಿತರೆ, ಮಾಜಿ ಪ್ರಧಾನಿಯವರನ್ನ ಅಟ್ಟಾಡಿಸಿಕೊಂಡು ಹೊಡೆದಿದ್ದಾರೆ. ಪ್ರತಿಭಟನಾಕಾರರು ಸಂಸತ್ ಭವನ, ಪ್ರಧಾನಿ ನಿವಾಸ ಹಾಗೂ ಸುಪ್ರೀಂ ಕೋರ್ಟ್ಗೆ ಬೆಂಕಿಯನ್ನ ಹಚ್ಚಿದ್ದಾರೆ. ಪ್ರಧಾನಿಯವರ ಧರ್ಮ ಪತ್ನಿ ಸಜೀವ ದಹನವಾಗಿದ್ದಾರೆ. ಇದು ನೇಪಾಳದಲ್ಲಿ ನಡೆದ ಘಟನೆ. ಈ ಒಂದು ಪ್ರತಿಭಟನೆಯಲ್ಲಿ ಸುಮಾರು ಇಪ್ಪತ್ತೆರಡು ಜನ ಸಾವನ್ನಪ್ಪಿದ್ದಾರೆ. ಎಷ್ಟು ನಮ್ಮ ಯುವ ಜನತೆ ಸೋಷಿಯಲ್ ಮೀಡಿಯಾಕ್ಕೆ ಅಡಿಕ್ಟ್ ಆಗಿದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ನಮಗೆ ಇದರಲ್ಲಿ ಕಂಡು ಬಂದರೂ ಕೂಡ ಇದು ನೆಪಕ್ಕಷ್ಟೇ ಸೋಷಿಯಲ್ ಮೀಡಿಯಾ ಪ್ರತಿಭಟನೆ. ಶಾಸಕರುಗಳನ್ನ ರೋಡಲ್ಲಿ ಅಟ್ಟಾಡಿಸಿಕೊಂಡು ಓಡಿಸಿಕೊಂಡು ಹೊಡಿತಾ ಇದ್ದಾರೆ. ನೇಪಾಳದಲ್ಲಿರುವಂತಹ ಭಾರತೀಯರಿಗೆ ಹಾಗೂ ಕನ್ನಡಿಗರಿಗೆ ನಮ್ಮ ದೇಶದ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜಾಗೃತವಾಗಿ ಇರಿ ಅನ್ನುವಂತಹ ಸೂಚನೆಯನ್ನ ನೀಡಿದೆ. ಇಂದು ನೇಪಾಳ, ನಾಳೆ ಕರ್ನಾಟಕ. ಈಗಲಾದರೂ ಎಚ್ಚೆತ್ತುಕೊಳ್ಳಬೇಕು ಕರ್ನಾಟಕ ಸರ್ಕಾರ. ತಮ್ಮ ಅತ್ಯುತ್ತಮವಾದ ರಾಜಕೀಯ ಆಡಳಿತವನ್ನ ಕರ್ನಾಟಕದ ಜನತೆಗೆ ನೀಡಬೇಕು. ಇಲ್ಲದಿದ್ರೆ ಕರ್ನಾಟಕದಲ್ಲೂ ಕೂಡ ಇಂಥದ್ದೊಂದು ಪ್ರತಿಭಟನೆ ಆಗುವುದರಲ್ಲಿ ಸಂದೇಹವಿಲ್ಲ. ನಮಸ್ಕಾರ.